ಹಾಂ, ಈ ಫುಡ್ ಕೋರ್ಟು ನಮ್ಮ ಕೋಲಾರಲ್ಲಿರುವ ಫುಡ್ ಕೋರ್ಟು ಮೊನ್ನೆ ಬಂದಾಗ ಓಪನ್ ಸೆಕೆಂಡ್ ದಿನ ಬಂದಿದೆ. ಇವತ್ತು ಸ್ನ್ಯಾಕ್ಸ್ ತಿನ್ನೋಕ್ಕಿಂತ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಪಾನಿಪುರಿ ನೋಡೋಣ ಎಲ್ಲಿ ಚೆನ್ನಾಗಿರುತ್ತೆ ಅಂತ. ನಮ್ಮ ಕೋಲಾರದಲ್ಲಿರುವಂಥ ಫುಡ್ ಕೋರ್ಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಹಲ್ವಾರು ಅಂಗಡಿಗಳು ಓಪನ್ ಇದ್ದಾವೆ, ಇನ್ನೂ ಒಂದಷ್ಟು ಅಂಗಡಿಗಳು ಓಪನ್ ಆಗಬೇಕು. ಇವಾಗ ಇಲ್ಲಿ ಪಾನಿಪುರಿ ಅಂಗಡಿಗೆ ಜನ ಜಾಸ್ತಿ ಇದ್ದರು, ನಾವು ಅಲ್ಲಿ ನೋಡೋಣ ಹೆಂಗಿರುತ್ತಂತ. ಇವ್ರು ಇನ್ನೂ ಪಾನಿಪುರಿ ಮಾಡಿಲ್ಲ, ಸ್ಟಾರ್ಟ್ ಮಾಡಿಲ್ಲ. ನವರಂಗ್ ಬೇಲ್ಪುರಿ ಸ್ಟಾಲ್ ಅಂತ ಹೇಳ್ಬಿಟ್ಟು ಇವರು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ. ದಿನ ಇರುತ್ತೆ, ಇವತ್ತು ಸಂಡೇ ಕೆಲಸ ಮಾಡಿಸ್ಕೊಂಡು ಅವರು ಸ್ಟಾರ್ಟ್ ಮಾಡಿಲ್ಲ. ಸೊ ಇವರೇ ಅಂಕಲು ಪಾನಿಪುರಿ ಬೇಲ್ಪುರಿ ಮಾಡ್ತಾರೆ ಅವತ್ತಿಂದ. ನೀವು ಎಷ್ಟು ವರ್ಷದಿಂದ ಪಾನಿಪುರಿ ಬೇಲ್ಪುರಿ ಮಾಡ್ತಾಯಿದ್ದೀರಾ?
ನಾವು ಒಂದು ಮೂವತ್ತು ವರ್ಷದಿಂದ ಮಾಡ್ತೀವಿ.
ಮೂವತ್ತು ವರ್ಷದಿಂದ. ಮೂವತ್ತು ವರ್ಷ ಅಂದರೆ ದೊಡ್ಡ ಟೈಮ್ ಅದು, ದೊಡ್ಡ ಟೈಮ್.
ತೊಂಬತ್ತ ಮೂರರಿಂದ.
ತೊಂಬತ್ಮೂರರಿಂದ ಅಂಕಲು ಪಾನಿಪುರಿ ಬೇಲ್ಪುರಿ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲಿದೆ ಇದು ಬೇಲ್ಪುರಿ ಪಾನಿಪುರಿ ಅಂಗಡಿ. ಅಂಗಡಿ ಹೆಸರೇನು?
ಅಣ್ಣ ಸಾಯಿ.
ಏನಪ್ಪ ನಿಮ್ಮ ಅಂಗಡಿ ಹೆಸರು? ಸಾಯಿ ಚಾಟ್ ಅಂತ ಹೇಳ್ಬಿಟ್ಟು ಈ ಅಂಗಡಿಯಲ್ಲಿ ಪಾನಿಪುರಿ, ಸಮೋಸ ಇವೆಲ್ಲ ಐಟಮ್ ಇದ್ದಾವೆ. ಸಮೋಸ, ಇದು ಪಾನಿಪುರಿನ ಅದು.
ಹಾಂ ಸರ್, ಬನ್ನಿ
ಇವಾಗೆಲ್ಲ ಒಂದೊಂದು ಟೇಸ್ಟ್ ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಕೊಡಿ,
ಕೊಡಿ ಕೊಡಿ ಅವ್ರಿಗೆ ಕೊಡಿ.
ಹಾಂ ತಗೊಳ್ಳಿ, ತಿಂದು ಹೇಳಿ ಹೆಂಗಿದೆ ಅಂತ. ಕುತ್ಕೊಂಡು ತಿನ್ನಿ ಆರಾಮ, ಅಲ್ಲಿ ಇಟ್ಕೊಳ್ಳಿ, ಮೇಲೆ ಇಟ್ಕೊಳ್ಳಿ, ತಿನ್ನಿ.
ನಿಧಾನ ನಿಧಾನ.
ನಿಧಾನ ನಿಧಾನಕ್ಕೆ ತಿನ್ನಬೇಕು.
ನಾನು ನಾನು ವಿಡಿಯೋ ಮಾಡ್ತಿರೋದಾ? ನಿಧಾನ.
ಇದು ಪೂರಿ ಬಂಗಾರಪೇಟೆ ಪೂರಿನ ಇದು? ಹೇಗಿದೆ? ನಿಜವಾಗ್ಲೂ ಚೆನ್ನಾಗಿದೆಯಾ? ನಿಜವಾಗ್ಲೂ ಚೆನ್ನಾಗಿದೆ ಅಂತೆ. ಬೇಕಾದರೆ ಇನ್ನೂ ಒಂದು ಎರಡು ಮೂರು ಪ್ಲೇಟ್ ಹಾಕ್ಸ್ಕೊಡೋಣ. ಸೊ ನಾನು ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ಹ್ಞೂ, ಪೂರಿ ಚೆನ್ನಾಗಿದೆ, ಪಾನಿನೂ ಚೆನ್ನಾಗಿದೆ, ಕರಮ್ ಕರಮ್ ಅಂತ ಚೆನ್ನಾಗಿದೆ.
ನಂಬ
ನಾನು ವಿಡಿಯೋ ಮಾಡಲ್ಲ, ನೀವೇ.
ಹ್ಞೂ, ಕಬಾಬು ಎಗ್ ರೈಸು ಹೊಡಿತಾರೆ. ಹೇಗಿದೆ ಬಿಸ್ನೆಸ್ ಎಲ್ಲ?
ಪರವಾಗಿಲ್ಲ ಸರ್.
ಚೆನ್ನಾಗಿ ಆಗ್ತಾಯಿದೆ ಬಿಸ್ನೆಸ್ ಎಲ್ಲ? ಬೆಳಗ್ಗೆ ಎಷ್ಟು ಗಂಟೆ ತೆಗಿಯೋದು ನೀವು?
ಸರ್ ಬೆಳಗ್ಗೆ ನಾವು ಹನ್ನೊಂದು ಗಂಟೆಗೆ ಸರ್.
ಹನ್ನೊಂದು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗ್ಬಿಡುತ್ತೆ.
ಹನ್ನೊಂದು ಗಂಟೆ ಆಗುತ್ತೆ.
ಇಲ್ಲಿ ಇವ್ರ ಹತ್ರ ಲೆಗ್ ಪೀಸು, ನೂಡಲ್ಸು, ಕಬಾಬು, ಆಮ್ಲೆಟ್ ಎಲ್ಲ ಇರುತ್ತೆ.
ನೂಡಲ್ಸು ಎಲ್ಲ ಮಾಡ್ತೀವಿ.
ಮೈನು ಏನು ಗೊತ್ತಾ?
ಖುಷಿ ಸ್ಪೂನ್ ಇಸ್ಕೋಗ. ಅಣ್ಣ ಬೇಲೆ ಹೇಳಿದ್ರಿ.
ಕಡ್ಡಿ ಸ್ಪೂನ್ ಇಕ್ಕಿದ್ರೆ ಚೆನ್ನಾಗಿರ್ತದೆ ಅಲ್ವಾ? ಕಡ್ಡಿ ಸ್ಪೂನ್ ಇಕ್ಕಿದ್ರೆ ಅದು ಪ್ಲಾಸ್ಟಿಕ್ ಕೊಡು, ಕಡ್ಡಿ ಇಸ್ಕೊಡು, ಕಡ್ಡಿ ಸ್ಪೂನು ಇದು ಎತ್ಬಿಡಿ, ಬೇಡ ಕಡ್ಡಿ ಸ್ಪೂನು.
ಇದರ
ಹೇಗಿದೆ ಮಸಾಲ? ಪರವಾಗಿಲ್ಲ, ಮಸಾಲ ಮಸಾಲೆ ಟೇಸ್ಟ್ ಕಮ್ಮಿನೇ, ಒಟ್ಟು ಪರವಾಗಿಲ್ಲ, ಸಿಂಪಲ್ ಆಗಿದೆ ಅಷ್ಟೇ.
ನೋಡಿ, ಇವನಿಗೆ ಮಚ್ಚೆ ಬಂದಿದೆ. ಇಲ್ಲೇ ಕ್ಲಿನಿಕ್ ಇದೆ, ಇವಾಗ ತೋರ್ಸ್.
ಇನ್ನೂ ಒಂದಷ್ಟು ಅಂಗಡಿಗಳಲ್ಲಿ ಜನ ಇದ್ದಾರೆ. ಈ ಕಡೆ ಅಂಗಡಿಗಳಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ. ನಾನು ಮಂಗಳವಾರನೂ ವಿಡಿಯೋ ಮಾಡಿದ್ನಲ್ಲ, ಅವತ್ತು ಬೆಳಿಗ್ಗೆ ಹೊತ್ತು ಮಾಡಿದ್ದೆ, ಇವತ್ತು ಸಾಯಂಕಾಲ ಮಾಡ್ತಾಯಿದ್ದೀನಿ. ಸಾಯಂಕಾಲದಲ್ಲಿ ನಮ್ಮ ಫುಡ್ ಕೋರ್ಟಲ್ಲಿ ಏನೇನು ಇರ್ತಾರೆ ಅಂತ ನೋಡ್ಕೊಂಬರೋಣ. ಓ, ಇದು ಫಿಶ್ ಅಂಗಡಿ, ಫಿಶು ಮೀನು ಗಮ್ಮಂತ ಬರ್ತಾ ಇದೆ. ಚಿಕನ್ ಅಂಗಡಿನಾ?
Wings, kebab, egg rice, chicken rice,
ಕ್ಯಾ ಕ್ಯಾ high G ತುಮಾರೆ pass?
egg rice, chicken rice, leg piece, kebab, wings, हाँ, लॉलीपॉप पचास,
हाँ, ये सब तुम्हें बनाते सो। एग राइस कितना? पचास रुपए। एग राइस सिर्फ पचास। चिकन फ्राइड राइस सौ रुपए।
सौ।
पता चाहिए। क्या नाम तुम्हारा?
समीर।
समीर भाई कने। ये लॉलीपॉप क्या था जी? उन्हें लेग पीस लॉलीपॉप क्या था एक प्लेट?
लेग पीस आके एक पचास रुपये,
पचास रुपए एक लेग पीस। उन्हें लॉलीपॉप तीस रुपए एक।
तीस रुपये।
ओ अच्छा अच्छा अच्छा। ಏನು ತಿಂದ್ರಿ ಸರ್ ನೀವು? ತಗೋತಾ ಇದ್ದೀರಾ? ಹಾಂ ಸರ್, ಚೆನ್ನಾಗಿದ್ದೀರಾ? ಇದೆಲ್ಲ ಫಿಶ್ ಐಟಮಾ? ಸಿ ಇದು ಪ್ರಾನ್ಸ್ ಎಷ್ಟು? ಏನೋ ಒಂದು ಪ್ಲೇಟಾ? ಹತ್ತು. ಹಾಂ ಹಾಂ, ಹತ್ತು ಪೀಸಿಗೆ ಒನ್ ಏಯ್ಟಿ. ಇದು ಇದೇನು ಫಿಶ್ ಇದು?
ಬಾಂಗ್ಡಾ.
ಇದೆಷ್ಟು? ಒಂದು ಎಪ್ಪತ್ತು ರೂಪಾಯಾ? ಇದು ಎಷ್ಟಕ್ಕೆ? ಎಷ್ಟು ಒಂದು ಪ್ಲೇಟು? ಇನ್ನೂರು ರೂಪಾಯಿ. ಇದು? ಹಾಂ ಹಾಂ, ಹತ್ತು ಪೀಸು ನೂರ ಎಂಬತ್ತು ರೂಪಾಯಿ ಒಂದು ಪ್ಲೇಟಲ್ಲಿ. ಸೂಪರ್.
ಎಷ್ಟಾಯ್ತು ಇವನ?
ಈ ಅಂಗಡಿ ಹೆಸರು?
ಶ್ರೀ ಗುರು ಸಾಯಿ.
ಶ್ರೀ ಗುರು ಸಾಯಿ. ಇದೇನು ಕೃಷ್ಣ ಸಿಂಗನಾ? ಕೃಷ್ಣ ಸಿಂಗ್ ಅಲ್ಲಿ ಬಂದರೆ ನಿಮಗೆ ಫಿಶ್ ಐಟಮ್ ಸಿಗುತ್ತೆ. ಇವ್ರೇನು ಅಂಗಡಿ? M R chaat, M R chaats panipuri ನೀವೇ ಮಾಡೋದಾ? ಇದಿಲ್ಲಿ egg rice, fried rice, noodles.
ಮಾತಾಡೋಲ್ಲ.
ಹೆಂಗಿದೆ ಬಿಸ್ನೆಸ್? ಹೆಂಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದೀರಾ? ಬಿ ಏನು ಹೊಡಿತಾ ಇದ್ದೀರಾ ಇವಾಗ?
ಬಾಯ್.
ಹಾಂ, Mushroom manchurian.
ಏನು ಹೊಡಿತಾ ಇದ್ದೀರಾ? Mushroom manchurian ಹೊಡಿತಾ ಇದ್ದಾರೆ ಇವರು. ಇಲ್ಲಿ ಮಶ್ರೂಮು, ಬೇಬಿ ಕಾರ್ನು, ಪನ್ನೀರ್ ಲಾಲಿಪು ಏನೇನು ಸಿಗುತ್ತೆ? ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಸರ್, ಗೋಬಿ ಮಂಚೂರಿ ಸಿಗುತ್ತೆ, ಗೋಬಿ ಪೆಪ್ಪರ್ ಸಿಗುತ್ತೆ, ಗೋಬಿ ಡ್ರೈ ಸಿಗುತ್ತೆ, ಗೋಬಿ ಕಬಾಬ್ ಸಿಗುತ್ತೆ, mushroom manchurian, mushroom sixty five, mushroom kebab, ಮತ್ತು baby corn baby corn baby corn manchurian, baby corn kebab, baby corn rice ಸಿಗುತ್ತೆ.
ಹಾಂ, mushroom manchurian, lollipop, baby ಕಾರ್ನಲ್ಲಿ
ಮತ್ತು Paneer kebab, almost one fifty items ಸಿಗುತ್ತೆ.
ಇವೆಲ್ಲ ಸಿಗುತ್ತೆ. Okay okay ಫಿಫ್ಟಿ ಐಟಮ್ ಸಿಗುತ್ತೆ. ಇದು ನಮ್ಮದು ರವಿಕುಮಾರ್. ಏನಾಗ್ತೀರಾ ನೀವು? ನಾನ್ ವೆಜ್ಜಾ? ಸೂಪರಮ್ಮ, ಚೆನ್ನಾಗಿದೆ. ಸೊ ರವಿಕುಮಾರ್ ಅಂತ ಹೇಳ್ಬಿಟ್ಟು ಇವರು ಕಬಾಬು ಏನೇನೋ ಹಾಕ್ತೀರಾ, ಮುದ್ದೆನೂ ಮಾಡ್ತೀರಾ ನೀವು? ಓಹೋ, ಆಮ್ಲೆಟು, ಮುದ್ದೆ, ಬಿರಿಯಾನಿ ಎಲ್ಲ ಇರುತ್ತಲ್ಲ. ಸೊ ಇಲ್ಲಿ ಬಂದಾಗ ರವಿಕುಮಾರ್ ಅಂತ ಹೇಳ್ಬಿಟ್ಟು ಇವರು ನೀವು ಊಟ ತಿನ್ಬೋದು, ಒಳ್ಳೆ ಊಟ ಸಿಗುತ್ತಂತೆ. ಆಮೇಲೆ ಇವರು ಇಲ್ಲಿ ಏನೇನು ಹಾಕ್ತಾಯಿದ್ದಾರೆ? ನಾನ್ ವೆಜ್ದು ಕಬಾಬು, ಲೆಗ್ ಪೀಸು. ನಿಮ್ಮದು ಕಬಾಬು, ಫಿಶ್ ಎಲ್ಲ ಇದೆಯಾ? Fried rice, noodles, egg rice ಎಲ್ಲ ಹೊಡಿತೀರಾ? ಸೂಪರ್. ಆಮೇಲೆ ಇದು ಪಾನಿಪುರಿ ಅಂಗಡಿ, ಇಲ್ಲೂ ಜೋರಾಗಿದೆ ಬಿಸ್ನೆಸ್ಸು ಪಾನಿಪುರಿ ಅಂಗಡಿ ಇದು. ಏನಾಗ್ತಾ ಇದ್ದೀರಾ ನೀವು?
हाँ हाँ हाँ, दही पूरी।
ಏ ತುಮ್ ಕಬ್ ಸೆ ಇಧರ್ ಆ ಗಯಾ ಭಾಯಿ? ದಹಿ ಪೂರಿ ಮಾಡ್ತಾ ತುಮಕು ಭಿ ಜಾಗ ಮಿಲ್ ಗಯಾ?
हाँ हाँ, मिल गया।
ಅರೆ ವಾಹ್ ವಾಹ್ ವಾಹ್, मज़ा यार तुम्हारा तो। अच्छा हुआ तुमको।
हाँ,
नाम क्या है तुम्हारा?
प्रकाश।
ಪ್ರಕಾಶ್. ಪ್ರಕಾಶ್ ಅಂತ ಹೇಳ್ಬಿಟ್ಟು ರಾಜಸ್ಥಾನ್ ಹುಡುಗ. ಇಲ್ಲಿ ಪಾನಿಪುರಿ, ಬೇಲ್ಪುರಿ, ದಹಿಪುರಿ, ದಹಿಪುರಿ ನೋಡಿ ಇವನು ಹಾಕ್ತಾನೆ, ಇವನು ಸಖತ್ತಾಗಿ ಹಾಕ್ತಾನೆ, ಫುಲ್ ಲೋಡೆಡ್ ದಹಿಪುರಿ ಹಾಕ್ಕೊಡ್ತಾನೆ ನೋಡಿ. ತುಂಬಿಸ್ತಾ ಇದ್ದಾನೆ ಮೊಸರನ್ನ ಇವಾಗ. ಫುಲ್ಲಿ ಲೋಡೆಡ್. ಒಂದು ದಹಿಪುರಿ ತಿನ್ಬಿಟ್ರೆ ಹೊಟ್ಟೆ ತುಂಬೋಗ್ಬಿಡುತ್ತೆ ನಿಮ್ಗೆ, ಅಷ್ಟಿರುತ್ತೆ ಕ್ವಾಂಟಿಟಿ.
मैं तुम्हारे को कल ही याद कर रहा था।
ಕೈಸೆ ಯಾದ್ ಕಿಯಾ ತುಮ್?
हाँ, कब आए रे?
ಕೈಸೆ ಯಾದ್ ಕಿಯಾ?
नहीं, इधर आए तो एक वीडियो बनाना था।
हाँ, ये वीडियो बनाना था,
नया नया दुकान बनाया कर को।
नया दुकान बनाए, ठीक है, बनाएंगे बनाएंगे। तुम्हारा वीडियो ही चाहिए तो अलग से भेजेंगे, तुम्हारा सिर्फ तुम्हारा ही वीडियो अलग से भेजेंगे शायद।
हाँ हाँ।
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮೊಸರು ಹಾಕಿ, ಮಸಾಲ ಹಾಕಿ, ಈಗ ಇನ್ನೇನು ಹಾಕ್ತಾ ಇದ್ದಾನೆ, ಮಿಕ್ಚರ್ ಹಾಕ್ತಾ ಇದ್ದಾನೆ.
पहले गया था उसमें कितना लाइक आया था दही पूरी?
उसमें बहुत आया था, अच्छा गया था। बहुत लोग हमको आके बोलते थे तुम्हारे वीडियो देख के जाके मैं खाया था वो। ಇದು ಪಾನಿಪುರಿನಾ? ಇದು ದही पूरी। बहुत लोग आके बोलते हैं रमजान क्या क्या है, अच्छा बनाता, फुल देता है, प्लेट भर के देता है वो लोग। तुमको आके बोला कि नहीं किसी ने भी?
बोला है बोला है।
बोला है ना।
हाँ दही पूरी आके।
ದಹಿ ಪೂರಿ ಹಾಕಿದೆ ನಾನು. ಹೇಳಿದ್ನಲ್ಲ ನಾನು ನಿಮಗೆ, ಫುಲ್ಲಿ ಲೋಡೆಡ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಐಟಮ್ ತುಂಬಿಸ್ಬಿಟ್ಟಿದ್ದಾನೆ. ಪಾನಿಪುರಿ ಒಂದು ಕೊಡ. ಚೆನ್ನಾಗಿದೆ ಸರ್ ಪಾನಿಪುರಿ, ದಹಿಪುರಿ ಚೆನ್ನಾಗಿ ಮಾಡಿದ್ದಾನೆ. Okay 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 okay. ಏನಾಗ್ತಾ ಇದೆ ಇವಾಗ? ಪಾನಿಪುರಿ ಆಗ್ತಾ ಇದೆಯಾ? ಮತ್ತೆ ದಹಿಪುರಿ ಆಗ್ತಾ ಇದ್ದಾನೆ ಇನ್ನು. ಫುಲ್ ದಹಿಪುರಿಗೆ ಆರ್ಡರ್ ಜೋರಾಗಿದೆ. ಇವನ ಹತ್ರ ವಿಶೇಷ ಏನಂದರೆ ಪಾನಿ ತುಂಬ ಚೆನ್ನಾಗಿರುತ್ತೆ. ಪುದೀನ ನೀರು ಮಾಡ್ತಾನೆ, ಅದೇ ಚೆನ್ನಾಗಿರೋದು ಇವನ ಹತ್ರ. ಪೂರಿ, ಸಾಗು, ಇಡ್ಲಿ, ಚಿತ್ರಾನ್ನ, ಫುಲ್ಲು ರಶ್ಶು ಊಟದ ಐಟಮ್ಗೆ. ಟಿಫನ್ ಐಟಮ್ ಫುಲ್ ರಶ್ ಇದೆ ಈ ಕಡೆ, ಆ ಕಡೆ ಪಾನಿಪುರಿದು ಚೆನ್ನಾಗಿ ಆಗ್ತಾಯಿದೆ. ಒಳ್ಳೆ ಚೆನ್ನಾಗಾಯ್ತು ಇದೆಲ್ಲ ಮಾಡಿಸಿದ್ದಕ್ಕೆ. ಇವಾಗ ಜನಗಳಿಗೆಲ್ಲ ಅನುಕೂಲ ಆಯಿತು, ಜನಗಳಿಗೆಲ್ಲ ಅನುಕೂಲ ಆಯಿತು. ಈ ಒಂದು ಫುಡ್ ಕೋರ್ಟ್ ಹಾಕಿ ಎಲ್ಲರಿಗೂ ಒಳ್ಳೆ ಊಟ ತಿನ್ಬೋದು. ಜನನೂ ಜಾಸ್ತಿ ಜನ ಬರ್ತಾ ಇದ್ದಾರೆ. ಚೆನ್ನಾಗಿದೆ ಬಿಸ್ನೆಸ್ಸು, ನಿಮಗೂ ಚೆನ್ನಾಗಿದೆ. ಹೇಗಿದೆ ಸರ್? ಚೆನ್ನಾಗಿದೆ. ಸೂಪರ್. ವಡೆ, ಪೂರಿ, ಬಿಸಿ ಬಿಸಿ ಪೂರಿ ಹಾಕ್ತಾರೆ, ದೋಸೆ ಹಾಕ್ತಾರೆ.
ಜನತಾ ಟಿಫನ್ ಸೆಂಟರ್ ಅಂತ ಹಾಕಿ.
ಇವರು ದೋಸೆ ಹಾಕಿ ತಿಂತಾ ಇದ್ದಾರೆ ಇಲ್ಲಿ, ದೋಸೆ ಹಾಕ್ತಾ ಇದ್ದಾರೆ. ಏನು ದೋಸೆ ಹಾಕಿದ್ದೀರಾ?
Set dosa,
set dosa, set masala ಎಲ್ಲ ಹಾಕ್ತೀರಾ?
set masala, ಖಾಲಿ ಆನಿಯನ್.
ಹಾಂ ಹಾಂ.